ಒಂಜಿ ಪ್ರಶ್ನೆ ದಾದಕ್ಕೆ ಎನ್ನಗ ದೇವೆರಿಪ್ಪುನು ಒಲ್ಪ ತೆರಿನಗಲು ಪಂಡೇರಿಗೆ ದೇವೆರಿಪ್ಪುನು ಒಲ್ಪ ಸತ್ಯದ ಜನಮಾನಿ ಇನಿ ತಿನಲ್ಪ ಸತ್ಯ ಧರ್ಮೊಡೆ ಜನ ನಡತಿನಲ್ಪ ಉಡಲ್ ದಿಂಚಿನ ಚಿತ್ತಿನ ಮೂಕೆ ದನಿಕೊರ್ನಲ್ಪ ಅಪ್ಪೆನ ಮಿರಪೇರು ಪೆರ್ಪಾತಿನಲ್ಪ ಅಪ್ಪೆಮ್ಮನ ಪಾದ ಪುರ್ಪಾತಿನಲ್ಪ ಸತ್ಯ ಧರ್ಮನೆ ಕೊನಿ ಊರಿನಲ್ಪ ದೇವರಿಪ್ಪುನು ಅಲ್ಪ ಪನ್ಪುನ ಚಿತ್ತಿನ ಪಾತೆರ ಪನೊಂಡೇರು. ಖಂಡಿತವಾದ್ಲ ನಮ್ಮ ಸುರುಕಾದೆ ಏರು ಜೋಕುಲು ಅಪ್ಪೆಮ್ಮನ ಕಾರು ಪತ್ತದ ಇಲ್ಲು ಪಿದಾರ್ದ ಬರ್ಪೆರ ಐತಾತ್ ಗೆಲ್ಮೆ ಪೋಯಿನ ಚಿತ್ತಿನ ಜಾಗೆಡ್ ತಿಕ್ಕಜಿ ಬಣ್ಣದಂದಾಂಡ ಅವು ಸುಳ್ಳ ಒಂದಿಗೆ ಪಾತೆರ ಬಂದುಲೆ. ಅಪ್ಪೆಮ್ಮನೆ ಸುರುತ ದೇವೇರು ಪನ್ಪುನ ಚಿತ್ತಿನ ಪಾತೆರನ್ನು ಬನ್ನೊಂದು ಕಾರ್ಯಕ್ರಮವನ್ನು ಮುಗಿತಲದಂಚಿ ಚುಕ್ಕಿದಂಚಿಗೆ ಪಚ್ಚೆನು ಪಾಡೊಂದು ಪೋಪ. ಖಂಡಿತವಾದಿಲ್ಲ ನುಡಿ ಕೊರ್ದು ದಡಿ ಪಾಡ್ದೆ ಒಂಜಿನ ಗಂದೊಡು ಕಾರ್ಣಿಕನು ತೋಚಾದೆ ಬೊಲ್ಯ ಸತ್ತಿಗೆ ಪಂಚ ಚೀಟಿಗೆದ ನಡುಟು ಸೂರ್ಯಚಂದ್ರನ ಕೊಡಿ ರಾಪಾದೆ ಕಟ್ಟುಗೊಂಜಿ ಜಾಗೆಗೊಂಡಿ ಕಟ್ಟು ಮದಿತಿನ ಚಿತ್ತಿನ ದೈವದ ಅಡಿನಿರೆಲ್ಡೆ ತರೆಬೆರಿ ಬಗ್ಗಾದೆ ರಡ್ಡು ಕೈನು ಜೋಡಿಯಾದೆ ಬುಕ್ಕುಂಜಿ ಜನ್ಮ ಇತ್ತುಡು ಬಡದಂದಾಂಡ ಸ್ವಾಮಿ ಸತ್ಯೊಳೆ ಈ ತುಳುವ ನಾಡೆಡೆ ಬರಡು ಪನ್ಪುನ ಚಿತ್ತಿನ ಪಾತೆರನು ಪನೊಂದು ಎಕಾಡಿಚಿ ಇದರನ್ನು ಮುಟ್ಟ ಯಾನು ಕೇರಿನಾಥ ಸರಿ ಕೈತಾಟಿದ ಸ್ವರ ಶಬ್ದಡು ಮಾನಾಯರು ನಿಕಲೆ ಮಾತೆರೆಗ್ಲ ಸೊಲ್ಮೇನು ಸಂಧಾಯ ಮತ್ತೊಂದು ಬಂದುಲೆ ಯಾನು ಕಾನಿಯೂರು ಸ್ವಾಮಿಲ್ಲ ಬಿರ್ದದ ಮುಖೇನವಾದ ತುಳುನಾಡ ಸ್ವರ ತುಡರು ಪನ್ಪುನ ಚಿತ್ತಿನ ಬಿರ್ದರು ಮಾನಾಯಿನ ಚಿತ್ತಿನ Sachendra ambagilu ನಿಗಲ ಮಾತ್ರ ಕೈತಾಟಿದ ಸ್ವರ ಶಬ್ದಗೂ ಬೊಕ್ಕರ ಬೆರಿ ಬಗ್ಗಾದೆ ಸೊಲ್ಮೇನ ಸಂದಾಯ ಮತ್ತೊಂದು ಕಾರ್ಯಕ್ರಮದ ನಿರೂಪಣೆಗೆ ಅಕಿರದ ಚುಕ್ಕಿರದೆ ಒಂದುಲೆ ಈ ಒಂಚಿ ಸಮಿತಿಗೆ ಬೊಕ್ಕರ ಬೊಕ್ಕರ ಸಾರ ಸಾರ ಸೊಲ್ಮೇನ ಸಂದಾಯ ಮತ್ತೊಂದು ಮುಗಿತೆಲದ ಚುಕ್ಕಿನದಿದು ನನ್ನ ದುಂಬಗೆ ವೇದಿಕೆದ ಮಿತ್ತ ಚಾವಡಿದ ಕಚ್ಚೆ ಒಂಚಾತ ಜನ ಮಂದಿರಿಗೆ ಸಾಧಕರಿಗೆ ಬಲ್ಮನ ತಮ್ಮನದ ಮಾನಾದಿಗೆದ ಹೊರಟು ಮದಿಪುದ ಕಟ್ಟೆಗೆ ಮದಿಪುದ ಎಡ್ಡೆಪ್ಪುದ ನುಡಿಸೇಸದ ಹೊರಟು ಒಂಚಿ ಬಿತ್ತ ಚಾವಡಿಗೆ ನಿಗಲ ಮಾತೆಲ್ಲ ಕಣ್ಣಾಲೆ ಪಣದು ಕಾರ್ಯಕ್ರಮಗೂ ಅಕೆರಿದ ಚುಕ್ಕಿರದಿದ್ದು ಸೊಲ್ಮೇಲೆ.